ಆ ಪರಂಧಾಮದ ಬಗ್ಗೆನೂ ಭಗವದ್ಗೀತೆಯಲ್ಲೆಲ್ಲ ಬಹಳ ಚಂದ ಇದೆ. ನ ತದ್ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ. ಎಲ್ಲಿ ಸೂರ್ಯ ಚಂದ್ರ ನಕ್ಷತ್ರರ ಬೆಳಕಿಲ್ಲವೋ, ಅಂದರೆ ಪಂಚತತ್ವದ ಜಗತ್ತಿನಿಂದ ಅತೀತ. ತತ್ ಧಾಮ ಪರಮಂ ಮಮ, ತತ್ ಧಾಮ ಅದು ನನ್ನ ಪರಮವಾದ ಧಾಮ ಅಂತ ಶಬ್ದ ಸ್ಪಷ್ಟವಾಗಿದೆ. ಆದರೂ ಯಾರೋ ಎಲ್ಲ ಕಡೆ ಪರಮಾತ್ಮ ಇದ್ದಾನಂತ ಹೇಳ್ಕೊಂಡು ಅಡ್ಡಾಡಿದ್ರು, ಅದರ ಹಿಂದೆ ಎಲ್ಲರೂ ಗೋಣಾಕಿದ್ರು ಅಷ್ಟೇ. ಎಲ್ಲಿ, ಏನು, ಹೇಗೆ ಯಾರಿಗೂ ಸ್ಪಷ್ಟವಾಗಿ ನಿಖರವಾಗಿ ಗೊತ್ತಿಲ್ಲ. ಶರಣರು ಮಾತ್ರ ಸುಮ್ಮನೆ ಬಿಟ್ಟಿಲ್ಲ. ಶಿವನ ಜಗದ್ಭರಿತನೆಂದೆಂಬರ ಬಾಯಿಗೆ ಇಕ್ಕಿರೋ 12 ವರ್ಷದ ಹಳೆಯ ಪಾದರಕ್ಷೆಯ ಹೆಂಗೆ ಜೋರಲ್ಲಿ ಹೇಳಿದ್ರು. ಶಿವನ ಜಗದ್ಭರಿತನಾಗಿದ್ದಾನೆ, ಎಲ್ಲ ಕಡೆ ಪರಮಾತ್ಮ ಇದ್ದಾನ ಅಂತಾರಲ್ಲ, ಅವರ ಬಾಯಿಗೆ 12 ವರ್ಷದ ಹಳೆಯ ಪಾದರಕ್ಷೆಯಿಂದ ಏನ್ ಮಾಡಿ ಹೊಡೀರಿ ಅಂತಾರೆ. ಅದೇನು ಕಾರಣವೆಂದೊಡೆ ಶಿವನ ಜಗದ್ಭರಿತನೇ, ಶಿವನ ಜಗದ್ಭರಿತನಾದೊಡೆ ಪ್ರಾಣಕ್ಕೆ ಪ್ರಾಣ ವಿರೋಧಿಸಲೇತಕೋ, ಶಿವನ ಜಗದ್ಭರಿತನಾದೊಡೆ ಜೀವಕ್ಕೆ ಜೀವ ಭಕ್ಷಿಸಲೇತಕೋ. ಹಾವು ಮುಂಗುಸಿಯನ್ನು ಏನ್ ಮಾಡ್ತದೆ? ತಿನ್ಲಿಕ್ಕೆ ಹೋಗ್ತದೆ. ಸಾರಿ, ಮುಂಗುಸಿ ಹಾವನ್ನು ನುಂಗ್ಲಿಕ್ಕೆ ಹೋಗ್ತದೆ, ಹಾವು ಕಪ್ಪೆಯನ್ನು ನುಂಗ್ತದೆ. ಜೀವಕ್ಕೆ ಜೀವ ಭಕ್ಷಿಸಲೇತಕು. ಅಂದ್ರೆ ಕಪ್ಪೆಯಲ್ಲೂ ಪರಮಾತ್ಮ ಇದ್ದಾನೆ, ಇದರಲ್ಲೂ ಪರಮಾತ್ಮ ಇದ್ದಾನೆ, ಅಲ್ಲಿಯೂ ಪರಮಾತ್ಮ ಇದ್ದಾನೆ ಅಂದ್ರೆ ಒಂದು ಇನ್ನೊಂದನ್ನ ಸಾಯಿಸ್ಬೋದಾ, ದುಃಖ ಕೊಡ್ಬೋದಾ? ಎಷ್ಟು ಚಂದ ಅವರು ಉದಾಹರಣೆ ಕೊಟ್ಟು ಎಲ್ಲ ಹೇಳ್ತಾರೆ. ಶಿವನ ಜಗದ್ಭರಿತನಲ್ಲ.